ಎಲ್ಲರಿಗೂ ನಮಸ್ಕಾರ. ಈ ಒಂದು ತರಗತಿಯಲ್ಲಿ ನಾವು ಅಲಂಕಾರಗಳ ಬಗ್ಗೆ ಕಲಿಯೋಣ. ಅಲಂಕಾರಗಳು, ಈ ಒಂದು ಅಲಂಕಾರವನ್ನು 10th ಸ್ಟ್ಯಾಂಡರ್ಡಲ್ಲಿ ಕಂಪಲ್ಸರಿಯಾಗಿ ಎಷ್ಟು ಮಾರ್ಕ್ಸ್ಗೆ ಕೇಳ್ತಾರೆ ಅಂದರೆ 3 ಮಾರ್ಕ್ಸ್ಗೆ ಕೇಳ್ತಾರೆ. ಸೊ ಕಂಪಲ್ಸರಿಯಾಗಿ ನಿಮಗೆ 3 ಮಾರ್ಕ್ಸ್ಗೆ ಕೇಳೇ ಕೇಳ್ತಾರೆ. ಸೊ ನೀವು ಬರಿಬೇಕಾಗುತ್ತೆ. ಸೊ ಅದೇ ರೀತಿಯಾಗಿ ಈ ಒಂದು ತರಗತಿಯಲ್ಲಿ ನಾನು ಬೇರೆ ಬೇರೆ ರೀತಿಯಾದ ಅಲಂಕಾರಗಳನ್ನು ಈ ಒಂದು ತರಗತಿಯಲ್ಲಿ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಮೊದಲನೇದಾಗಿ ತುಂಬ ಈಸಿ, ಇದು ಏನು ನೀವು ಬೇರೆ ಕಡೆಯಿಂದ ಕ್ವಶನ್ ಆನ್ಸರಿಂದ ಅಥವಾ ಬೇರೆ ಕಡೆಯಿಂದ ಏನು ತೊಗೊಂಡು ಇಲ್ಲಿ ಬರಿಬೇಕು ಅಂತ ಏನೂ ಇಲ್ಲ. ಸೊ ಇಲ್ಲಿನೇ ಇರುತ್ತೆ ಎಲ್ಲನೂ, ಅದನ್ನು ತೊಗೊಂಡು ನೀವೇನು ಮಾಡಬೇಕು, ಹಾಕಬೇಕಾಗುತ್ತೆ. ಸೊ ಸಮ್ಟೈಮ್ಸ್ ಕ್ವಶನ್ ಚೇಂಜ್ ಇರುತ್ತೆ, ಸೊ ನೋಡಿಕೊಂಡು ನೀವು ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ಸಾವಿರಾರು ಮಳೆಬಿಲ್ಲುಗಳು ಸೇರಿ ಕುಣಿದಂತೆ ತೋರುತ್ತಿತ್ತು. ಫಸ್ಟು ಇದು ಯಾವ ಅಲಂಕಾರ ಅಂತ ನೀವು ಕಂಡುಹಿಡಿಬೇಕು. ಯಾವ ಅಲಂಕಾರ ಇದು? ದಂತೆ ಇದೆ ಅಂದರೆ ಅಂತೆ, ಇದು ಉಪಮಾಲಂಕಾರ. ದಂತೆ ಇಲ್ಲ ಅಂದರೆ ಅದು ರೂಪಾಲಂಕಾರ ಆಗುತ್ತೆ. ಸೊ ನೀವು ಅದನ್ನು ಸಮನ್ವಯದಲ್ಲಿ ತೋರಿಸ್ಬೇಕು, ಕಂಪೇರ್ ಮಾಡಬೇಕು. ಸೊ ಆವಾಗ ಅದು ಉಪಮಾಲಂಕಾರ ಅಂತ ಆಗುತ್ತೆ. ಸೊ ಇಲ್ಲಿ ಫಸ್ಟ್ ನಾವು ಉಪಮೇಯ, ಉಪಮಾನ, ಉಪಮವಾಚಕ, ಸಮನ್ವಯ ಇಷ್ಟು ಈ ಕಡೆ ರೈಟ್ ಸೈಡಲ್ಲಿ ಬರುತ್ತೆ. ನಂತರ ಅದನ್ನು ಯಾವುದಕ್ಕೆ ಏನು ಕಂಪೇರ್ ಮಾಡಿದ್ದಾರೆ ಅಂತ ನಾವು ನೋಡೋಣ. ಮೊದಲನೇದಾಗಿ ಉಪಮೇಯ, ಉಪಮಾನ, ಉಪಮವಾಚಕ. ಇದಕ್ಕೆ ನಿಮಗೆ ಬರೀ ಇಷ್ಟೇ ಬರೆದ್ರೆ ನಿಮಗೆ 1 ಮಾರ್ಕ್ಸ್ ಕಂಪಲ್ಸರಿಯಾಗಿ ಕೊಟ್ಟೇ ಕೊಡ್ತಾರೆ. ಉಪಮೇಯ ಖಾಲಿ ಬಿಡಬಾರ್ದು ಯಾವಾಗಲೂ ಅಷ್ಟೇ. ಉಪಮೇಯ, ಉಪಮಾನ, ಉಪಮವಾಚಕ, ಉಪಮವಾಚಕ. ನಂತರ ಸಮನ್ವಯ, ಸಮನ್ವಯ. ಸೊ ಉಪಮೇಯ, ಉಪಮಾನ, ಉಪವಾಚಕ, ಸಮನ್ವಯ. ಉಪಮೇಯ ಏನಾಗುತ್ತೆ ಅಂದರೆ ಸಾವಿರಾರು ಮಳೆಬಿಲ್ಲು, ಈ ಮಳೆಬಿಲ್ಲನ್ನ ಯಾವುದೇ ಕಂಪೇರ್ ಮಾಡ್ತಾರೆ ಅವು ಕುಣಿತಾ ಇದೆ ಅಂತ ಕಂಪೇರ್ ಅಂದರೆ ಹೂವು ಬನದ ಹೂಗಳಿಗೆ ಕಂಪೇರ್ ಮಾಡಿದ್ದಾರೆ. ಸೊ ನಾವಿಲ್ಲಿ ಮೊದಲದಾಗಿ ಏನು ಬರೆಯೋಣ, ಸಾವಿರಾರು ಮಳೆಬಿಲ್ಲುಗಳು. ಫಸ್ಟು ಮಳೆಬಿಲ್ಲನ್ನು ಯಾವುದಕ್ಕೆ ಕಂಪೇರ್ ಮಾಡಿದ್ದಾರೆ ಅಂತ ಬರಿತೀನಿ. ಉಪಮಾನ ಬಂದು ಮಳೆಬಿಲ್ಲು. ಇಲ್ಲಿ ಯಾವಾಗಲೂ ಅಷ್ಟೇ ಅಂತೆ ಅಂತ ಬರ್ಬಿಡಿ, ನಿಮಗೆ ಅರ್ಧ ಇದು ಆಗ್ಬಿಡುತ್ತೆ, ಕನ್ಫರ್ಮ್ ಆಗ್ಬಿಡುತ್ತೆ. ಉಪಮೇಯ ಬಂದು ಏನಾಗುತ್ತೆ, ಬನದ ಹೂಗಳು, ಬನದ ಹೂಗಳು, ಬನದ ಹೂಗಳು ಅಂದರೆ ಬನದ ಹೂಗಳನ್ನು ಇಲ್ಲಿ ಕಂಪೇರ್ ಮಾಡಿದ್ದಾರೆ. ಸೊ ಸಮನ್ವಯ, ಸಮನ್ವಯ ಏನಂದರೆ ಉಪಮೇಯ ಬನದ ಹೂಗಳನ್ನು, ಬನದ ಹೂಗಳನ್ನು ಹೂಗಳನ್ನು ಉಪಮಾನ ಮಳೆಬಿಲ್ಲಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರವಾಗಿದೆ. ಅರ್ಥ ಮಾಡಿಸ್ತೀನಿ ಇಲ್ಲಿ, ಇನ್ನೂ ಸ್ವಲ್ಪ ಎಕ್ಸಾಂಪಲ್ಸ್ನ ಕೊಡ್ತಾ ಇದ್ದರೆ ನಿಮಗೆ ಅರ್ಥ ಆಗುತ್ತೆ. ಕಾಡ ತುಂಬ ಪ್ರೀತಿಯ ಹೊಳೆಯು ಕೋಡಿಯಂತೆ ಹರಿಯಿತು. ಕಾಡು ತುಂಬ ಹೊಳೆಯ ಕೋಡಿಯಂತೆ ಹರಿಯಿತು. ಕಾಡು ತುಂಬ ಪ್ರೀತಿಯನ್ನು ಹೊಳೆಗೆ ಕಂಪೇರ್ ಮಾಡಿದ್ದಾರೆ. ಸೊ ಇಲ್ಲಿ ಪ್ರೀತಿ ಏನಾಗುತ್ತೆ? ಉಪಮೇಯ ಆಗುತ್ತೆ. ಹೊಳೆ ಏನಾಗುತ್ತೆ ಇಲ್ಲಿ? ಉಪಮಾನ ಆಗುತ್ತೆ. ಉಪಮಾವಾಚಕ ಅಂತೆ ನಾರ್ಮಲ್, ಓಕೆನಾ? ಅದೇ ರೀತಿಯಾಗಿ ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ. ಸಂಗೀತ ಲೋಕದ ಧ್ರುವತಾರೆಯಂತೆ ಬೆಳಗುತ್ತಿರುವ ಗಾನಯೋಗಿ ಪುಟ್ಟರಾಜ ಗವಾಯಿ. ಅಂದರೆ ಸಂಗೀತ ಲೋಕದಲ್ಲಿ ಮಿನುಗುತಾರೆಯಂತೆ ಬೆಳಗುತ್ತಿರುವವರು ಯಾರು ಅಂದರೆ ಪುಟ್ಟರಾಜ ಗವಾಯಿ. ಸೊ ಇಲ್ಲಿ ಪುಟ್ಟರಾಜ ಗವಾಯಿಯನ್ನು ಯಾರು ಕಂಪೇರ್ ಮಾಡ್ತಾ ಇದ್ದೀರಾ? ಧ್ರುವತಾರೆಗೆ ಕಂಪೇರ್ ಮಾಡ್ತಾ ಇದ್ದೀರಾ. ಸೊ ಅದಕ್ಕೆ ನಾವು ಇಲ್ಲಿ ಏನು ಮಾಡಬೇಕು? ಉಪಮೇಯ ಬಂದು ಪುಟ್ಟರಾಜ ಗವಾಯಿ ಆಗುತ್ತೆ. ಅವರನ್ನು ಯಾರಿಗೆ ಕಂಪೇರ್ ಮಾಡ್ತಾ ಇದ್ದೀರಾ? ಧ್ರುವತಾರೆಗೆ ಕಂಪೇರ್ ಮಾಡೋದ್ರಿಂದ ಅದೇನಾಗುತ್ತೆ? ಉಪಮಾನ. ಈ ಥರ ಮಾಡೆಲ್ ಕ್ವಶನ್ ಪೇಪರ್ಸ್ ತುಂಬ ಇದೆ. ಸೊ ನಾನು ಒಂದೊಂದಾಗಿ ಬಿಡಿಸ್ತಾ ಬರ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಪ್ರೊಸೀಜರ್ನ ಬರ್ಕೊಂಡ್ಬಿಡಬೇಕು. ಉಪಮೇಯ, ಉಪಮಾನ, ಉಪಮಾವಾಚಕ, ಉಪಮವಾಚಕ, ಯಂತೆ ಮೀನ್ಸ್ ಅಂತೆ, ಸಮನ್ವಯ, ಆಯಿತಾ? ನಂತರ ಇಲ್ಲಿನೂ ಬರ್ಕೊಂಡ್ಬಿಡ್ತೀನಿ, ನಿಮಗೆ ಈಸಿ ಆಗಿಬಿಡುತ್ತೆ. ಆಮೇಲೆ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮನ್ವಯ. ಇಲ್ಲಿ ಉಪಮೇಯ ಏನಾಗುತ್ತೆ? ಪ್ರೀತಿ. ಪ್ರೀತಿಯನ್ನು ಯಾರಿಗೆ ಕಂಪೇರ್ ಮಾಡ್ತಾರೆ? ಇಲ್ಲಿ ಪ್ರೀತಿ ಉಪಮೇಯ ಬಂದು ಪ್ರೀತಿಯ ಹೊಳೆ. ಇದನ್ನು ಯಾರಿಗೆ ಕಂಪೇರ್ ಮಾಡ್ತಾ ಇದ್ದೀರಾ? ಪ್ರೀತಿಯ ಹೊಳೆಯನ್ನು ಕೋಡಿಗೆ ಕಂಪೇರ್ ಮಾಡ್ತಾ ಇದ್ದೀರಾ. ಕೋಡಿ ಹರಿದಂತೆ ಹರಿಯುತ್ತಿದೆ. ಅದೇ ರೀತಿಯಾಗಿ ಇಲ್ಲಿ ಸಂಗೀತ ಲೋಕದ ಧ್ರುವತಾರೆಯನ್ನು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಅವರಿಗೆ ನೀವು ಕಂಪೇರ್ ಮಾಡ್ತಿದ್ದೀರಾ. ಸೊ ಅಂದರೆ ಉಪಮೇಯ ಏನಾಗುತ್ತೆ? ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಆಗುತ್ತೆ. ಓಕೆನಾ? ಉಪಮಾನ ಏನಾಗುತ್ತೆ? ಧ್ರುವತಾರೆ ಆಗುತ್ತೆ. ಉಪಮೇಯ ಏನಾಗುತ್ತೆ ಇಲ್ಲಿ? ಪ್ರೀತಿಯ ಹೊಳೆ. ಉಪಮಾನ ಕೋಡಿ. ಸಮನ್ವಯ ಕಂಪ್ಯಾರಿಸನ್ ಮಾಡಬೇಕು. ಉಪಮೇಯ ಪ್ರೀತಿಯ ಹೊಳೆಯನ್ನು ಉಪಮಾನವಾದ ಕೋಡಿಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಉಪಮಾಲಂಕಾರ. ನಂತರ ಉಪಮೇಯ ಪುಟ್ಟರಾಜ ಗವಾಯಿ. ಉಪಮಾನ ಧ್ರುವತಾರೆ, ಉಪಮವಾಚಕ ಅಂತೆ. ಇಲ್ಲಿದೆ ಅಲ್ವಾ ಅಂತೆ.
ಸಮನ್ವಯ.
ಸಮನ್ವಯ ಉಪಮೇಯ ಪುಟ್ಟರಾಜ ಗವಾಯಿ ಅವರನ್ನು ಉಪಮಾನವಾದ ಧ್ರುವ ತಾರೆಗೆ ಹೋಲಿಸಲಾಗಿದೆ. ಆದ್ದರಿಂದ ಇದು ಯಾವ ಅಲಂಕಾರ? ಉಪಮಾಲಂಕಾರ. ಸೊ ಇಷ್ಟು ಬರಿಬೇಕು ಕಂಪಲ್ಸರಿಯಾಗಿ. ಇದಕ್ಕೆ 1 ಮಾರ್ಕ್ಸ್ ಇರುತ್ತೆ. ಇಷ್ಟು ನೀವು ಬರೆದ್ರೆ ಇದಕ್ಕೆ 1 ಮಾರ್ಕ್ಸ್ ಕೊಡ್ತಾರೆ, ಇಷ್ಟು ಬರೆದ್ರೆ 1 ಮಾರ್ಕ್ಸ್ ಕೊಡ್ತಾರೆ. ಸೊ ನಿಮಗೆ ಏನಾದರೂ ಸಮ್ಟೈಮ್ಸ್ ಅಂತೆ ಅಂತ ಬರಿಬೋದು. ಇವೆರಡು ಏನಾದರೂ ನಿಮಗೆ ಮಿಸ್ಟೇಕ್ ಆಯಿತು ಅಥವಾ ನಿಮಗೆ ಗೊತ್ತಾಗಲಿಲ್ಲ ಕ್ವಶನ್ ಅಂದರೆ ಪರವಾಗಿಲ್ಲ, ಏನೂ ಆಗಲ್ಲ. ಉಪಮೇಯ, ಉಪಮಾನ, ಉಪವಾಚಕ ಮತ್ತು ಸಮನ್ವಯ ಇಷ್ಟು ಬರೆದ್ರೆ ನಿಮಗೆ ಕಂಪಲ್ಸರಿಯಾಗಿ 2 ಮಾರ್ಕ್ಸ್ ಬಂದೇ ಬರುತ್ತೆ. ಇದು 1 ಮಾರ್ಕ್ಸ್ ಇರುತ್ತೆ, ನಿಮಗೆ ಇದು ಈಸಿ ಆಗುತ್ತೆ. ಇದು 1 ಮಾರ್ಕ್ಸ್ ಇರುತ್ತೆ. ಸೊ ಅಂತೆ ನಿಮಗೆ ಗೊತ್ತೇ ಇರುತ್ತೆ ಇಲ್ಲೇ. ಇದೇ ರೀತಿಯಾಗಿ ನೀವು ಹೆಚ್ಚೆಚ್ಚು ಇದೇ ರೀತಿಯಾಗಿ ಬಿಡಿಸ್ತಾ ಇದ್ದರೆ ಏನಾಗುತ್ತೆ, ನಿಮಗೆ ಒಂದು ಐಡಿಯಾ ಬರುತ್ತೆ. ಸೊ ಈ ಥರನೂ ಬಿಡಿಸ್ಬಹುದಾ ಅಂತ. ಸೊ ಇದೇನು ಅಷ್ಟೊಂದು ಕಷ್ಟ ಆಗಲ್ಲ ಬಿಡಿಸೋದು. ಒಂದ್ಸತಿ ನಿಮಗೆ ಅರ್ಥ ಆಯಿತು ಯಾವುದನ್ನು ಯಾವುದಕ್ಕೆ ಕಂಪೇರ್ ಮಾಡ್ತಾ ಇದ್ದೀವಿ ಅಂತ ಒಂದ್ಸತಿ ಅರ್ಥ ಆಯಿತು ಅಂದರೆ ನಿಮಗೆ ಏನಾಗುತ್ತೆ, ಈಸಿ ಆಗುತ್ತೆ. ನಾನು ನಿಮಗೆ ಇಲ್ಲಿ ಹೆಚ್ಚು ಹೆಚ್ಚು ಹೇಳ್ಕೊಡ್ತೀನಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ರೂಪಾಲಂಕಾರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದನ್ನು ಸಹ ಎಕ್ಸಾಮಲ್ಲೇ ಕೊಡ್ಬೋದು. ಅಲಂಕಾರದಲ್ಲಿ ರೂಪಾಲಂಕಾರ ಆದರೂ ಕೊಡ್ಬೋದು ಅಥವಾ ಉಪಮಾಲಂಕಾರ ಆದರೂ ಕೊಡ್ಬೋದು. ರೂಪಾಲಂಕಾರ ಇದೆ ಅಲ್ವಾ, ಇದರಲ್ಲಿ ಸೀತೆಯ ಮುಖ ಕಮಲ ಅರಳಿತು, ಸೀತೆಯ ಮುಖ ಕಮಲ ಅರಳಿತು. ಇಲ್ಲಿ ಅಂತೆ ಇದೆಯಾ? ಇಲ್ಲ. ಸೊ ಇದು ಅಂತೆ ಇಲ್ಲ ಅಂದರೆ ಇದು ರೂಪಾಲಂಕಾರ. ಸೀತೆಯ ಮುಖ ಬಂದು ಉಪಮೇಯ ಆಗುತ್ತೆ, ಕಮಲ ಬಂದು ಉಪಮಾನ ಆಗುತ್ತೆ. ಉಪಮೇಯ ಉಪಮಾನ. ಅದೇ ರೀತಿಯಾಗಿ ಎಲ್ಲ ಅಷ್ಟೆ, ಉಪಮೇಯ ಉಪಮಾನ. ಇದರಲ್ಲಿ ಅಷ್ಟೊಂದು ಡಿಫಿಕಲ್ಟ್ ಅನಿಸಲ್ಲ ರೂಪಾಲಂಕಾರದಲ್ಲಿ. ಅದಕ್ಕೆ ನಿಮಗೆ ತುಂಬ ಏನು ಮಾಡ್ತಾರೆ ಎಕ್ಸಾಮಲ್ಲಿ 10th ಸ್ಟ್ಯಾಂಡರ್ಡಲ್ಲಿ ಅವರು ನಿಮಗೆ ಉಪಮಾಲಂಕಾರ ಕೊಡ್ತಾರೆ. ಸೊ ಉಪಮಾಲಂಕಾರದಲ್ಲಿ ನೀವು ನಿಮ್ಮ ತಲೆನ ಯೂಸ್ ಮಾಡಬೇಕಾಗುತ್ತೆ. ಸೊ ಯಾವ ಚಾಪ್ಟ್ರಿಂದ ಬಂದಿದೆ, ಆ ಒಂದು ಸೆಂಟೆನ್ಸ್ ಎಲ್ಲಿದೆ ಅಂತ. ಎಕ್ಸಾಂಪಲ್ ಇವಾಗ ನೋಡ್ತಾ ಇದ್ದೀರಲ್ವ, ಇದು ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿ ಅವರ ಲೆಸನಿಂದ ಬಂದಿದೆ. ಸೊ ನಿಮಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ, ಅರ್ಥ ಆಯ್ತು. ಇದು ಅಷ್ಟೆ. ಸಾವಿರಾರು ಮಳೆಬಿಲ್ಲು ಸೇರಿಕೊಂಡಿದೆ, ಇದು ಸವಿಚೈತ್ರ. ಸವಿಚೈತ್ರ ಒಂದು ಪೊಯಮಿಂದ ಈ ಒಂದು ಸೆಂಟೆನ್ಸನ್ನು ತಗೊಂಡಿದ್ದಾರೆ. ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿಂದ ತಗೊಂಡಿದ್ದಾರೆ ಅಂತ. ಬಟ್ ಇದರಲ್ಲಿ ಏನೂ ಆಗಲ್ಲ, ಇದರಲ್ಲಿ ರೂಪಕ ಅಲಂಕಾರದಲ್ಲಿ ತುಂಬ ಈಸಿಯಾಗಿರುತ್ತೆ. ಸೊ ನೀವು ಸ್ಪೇಸ್ ಮಾಡ್ಕೊಂಡು ಬರಿಬೋದು.